ನಮಸ್ಕಾರ ಟಿವಿ ಗೆ ಸ್ವಾಗತ ಕರ್ನಾಟಕ ತಿಗಳರ ಮಹಾಸಭಾವು ಸಭೆಯನ್ನು ಏರ್ಪಡಿಸಿತ್ತು ಈ ಸಭೆಯಲ್ಲಿ ಸಮಾಜದ ಮುಖಂಡರು ಭಾಗವಹಿಸಿ ಚರ್ಚೆ ನಡೆಸಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದರು ಆಯ್ಕೆಯಾದ ಪ್ರಮುಖ ಪದಾಧಿಕಾರಿಗಳು ಅಧ್ಯಕ್ಷರು ವೆಂಕಟೇಶ್ ಉಪಾಧ್ಯಕ್ಷರು ಎಚ್ ಬಸವರಾಜು ಗೌರವಾಧ್ಯಕ್ಷರು ನೇಲ ನರೇಂದ್ರ ಬಾಬು ಪ್ರಧಾನ ಕಾರ್ಯದರ್ಶಿ ಯೋಗಾನಂದ ಇವರೊಂದಿಗೆ ಹಲವು ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು ಪಿಆರ್ ರಮೇಶ್ ಮತ್ತು ಇತರ ಮುಖಂಡರು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಸಮಾಜದ ಬಂಧುಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದರು ಸೋಮವಾರ ಮೊದಲನೇ ವಾರ ಶಿವ ಪಾರ್ವತಿ ಅಂತ ಹೇಳಿದ್ರೆ ದ್ರೌಪದಿ ಅಗ್ನಿ ಬನ್ನಿರಾಯ ಆ ಒಂದು ವನ್ನಿ ಕುಲ ಶಂಭುಕುಲ ಎಲ್ಲ ಒಟ್ಟಿಗೆ ಸೇರಿ ನಾವು ಎರಡ್ ಸಾವಿರದ ಮೂರರಲ್ಲಿ ಅಖಿಲ ಕರ್ನಾಟಕ ತಿಂಗಳ ಶಕ್ತಿ ಮಹಾಸಭಾ ಅಂತ ಹೇಳಿ ಮಾಡಿ ಒಂದು ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಬೃಹತ್ ಸಮಾವೇಶವನ್ನ ಮಾಡಿ ಸರ್ಕಾರಕ್ಕೆ ಮತ್ತೆ ರಾಜಕೀಯವಾಗಿ ಸಮಾಜದ ಬಗ್ಗೆ ಒಂದು ಅರಿವು ಮೂಡಿಸುವಂತ ಮತ್ತೆ ಕೆಲಸವನ್ನ ಆಯಿತು ಆಗಿದ್ ಬಿಟ್ರೆ ಒಂದು ಹನ್ನೊಂದು ಹನ್ನೆರಡು ವರ್ಷದಿಂದ ಮಹಾಸಭಾ ಸ್ವಲ್ಪ ವಿಕ್ರಿ ಆಗದ್ರಿಂದ ಈ ಒಂದು ಹೊಸ ಈಗಾಗಲೇ ಪಿ ಆರ್ ರಮೇಶ್ ಅವ್ರು ಹೇಳ್ದಂಗೆ ಹೊಸ ನೀರು ಬರಬೇಕು ಹೇಳಿ ಉತ್ಸಾಹದಲ್ಲಿ ಎಲ್ಲಾ ಮುಖಂಡರು ನರೇಂದ್ರ ಬಾಬು ಇರ್ಬೋದು ಪಿ ಆರ್ ರಮೇಶ್ ಇರ್ಬೋದು ಎಲ್ ಮಂಜುನಾಥ್ ಇರ್ಬೋದು ಚಿಲ್ಕೆರೆ ನಾರಾಯಣ ಸ್ವಾಮಿ ಇರ್ಬೋದು ರೇವಣ್ ಸಿದ್ದೇನ ಇರ್ಬೋದು ಎಸ್ ಕೆ ಸಿದ್ದೇನವ್ರ ಇರ್ಬೋದು ಕೆಂಪೈನವ್ರು ಇರ್ಬೋದು ನಮ್ಮ ಇವತ್ತಿನ ಇವತ್ತಿನ ಅಧ್ಯಕ್ಷತೆಯಲ್ಲಿ ವಹಿಸಂತ ಎಂ ಬಿ ಕೃಷ್ಣಯ್ಯನವರು ಇರ್ಬೋದು ನಮ್ಮೆಲ್ಲ ಅನೇಕ ಎಲ್ಲ ಎಲ್ಲ ತಾಲೂಕಿನ ಮುಖಂಡರು ಕುಮಾರ್ ಇರ್ಬೋದು ಎಲ್ರು ಸೇರಿ ಒಂದು ಇವತ್ತೊಂದು ನಿರ್ಧಾರವನ್ನು ತೆಗೆದುಕೊಂಡು ನಮ್ಮ ಸಾಮಾನ್ಯವಾಗಿ ಒಂದು ಕೋಲಾರ ಜಿಲ್ಲೆಯ ಸಮಾಜದ ಅಧ್ಯಕ್ಷನಾಗಿ ಮುಳುಬಾಗಲು ಕೋಲಾರ ಮಧ್ಯಭಾಗದಲ್ಲಿ ಚಾಲೆಂಜ್ ನನ್ನ ಏನಾದ್ರೂ ಒಂದು ಮಾಡ್ಬೇಕು ಅಂತೇಳಿ ಹದ್ಮೂರ್ ಎಕರೆ ಹದಿನಾಲ್ಕು ಎಕರೆ ಇಂಜಿನಿಯರಿಂಗ್ ಕಾಲೇಜ್ ಮಾಡುವಂತ ಆಸಕ್ತಿ ಸಮಾಜಕ್ಕೆ ಇದೆಯಲ್ಲ ಅಂತವ್ರ್ಯಾಕೆ ಇಡೀ ರಾಜ್ಯದಲ್ಲಿ ಒಂದು ಶಕ್ತಿ ತುಂಬಲಿ ರಾಜ್ಯದ ಜನತೆಗೆ ಒಂದು ಮಾದರಿ ಆಗ್ಲಿ ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಸಮಾಜಕ್ಕೆ ಸಮಾಜ ಮುಖ್ಯ ಕೆಲಸ ಮಾಡ್ಲಿ ಅಂತೇಳಿ ವೆಂಕಟೇಶ್ ಅವ್ರನ್ನ ಮತ್ತೆ ತುಮಕೂರಿನ ನಮ್ಮ ಮುಖಂಡರು ಮತ್ತೆ ಹಿಂದುಳಿದ ಆಯೋಗದ ನಿಗಮದ ಸದಸ್ಯರಾಗಿ ಕೆಲಸ ಮಾಡಿ ಅನುಭವ ಇರತಕ್ಕಂಥದ್ದು ಅವ್ರನ್ನ ಜನರಲ್ ಸೆಕ್ರೆಟರಿಯಾಗಿ ಗೌರವ ಅಧ್ಯಕ್ಷರಾಗಿ ನರೇಂದ್ರ ನರೇಂದ್ರ ಬಾಬು ಅವ್ರನ್ನ ಇತರ ಎಲ್ಲ ನಾವು ಗೊಡವೆಲ್ ಅವ್ರನ್ನ ಇತರ ಎಲ್ಲರೂ ಇವತ್ತು ಒಂದು ಹತ್ತು ಜನ ಒಂದು ಮುಂದಿನ ದಿನದಲ್ಲಿ ಸಂಪೂರ್ಣ ರಾಜ್ಯ ಮಟ್ಟದಲ್ಲಿ ಒಂದು ಕಮಿಟಿಯನ್ನ ಅಸ್ತಿತ್ವಕ್ಕೆ ತಂದು ಇಡೀ ಜಿಲ್ಲೆಯಲ್ಲಿ ಜಿಲ್ಲೆವಾರು ತಾಲೂಕು ಅವರು ಎಲ್ಲ ಒಂದು ಪೂರ್ಣ ಪ್ರಮಾಣದ ಕಮಿಟಿ ಮಾಡಿ ಇವರಿಬ್ಬರ ಹೆಗಲ್ಲ ಕೊಟ್ಟು ನಾವೆಲ್ಲ ನಾನಾಗ್ಲಿ ಬಿ ಆರ್ ರಮೇಶ್ ಅವರಲ್ಲಿ ನರೇಂದ್ರ ಬಾಬು ಅವರಾಗಲಿ ಎಲ್ಲ ಮಂಜುನಾಥವ್ರಾಗ್ಲಿ ನಮ್ಮ ಸಮಾಜದ ಮುಖಂಡರು ವಿಜಯಪುರದಿಂದ ಹಿಡ್ದು ದೊಡ್ಡಬಳ್ಳಾಪುರದಿಂದ ಹಿಡಿದು ಇವತ್ತು ರಾಮನಗರದಿಂದ ಚನ್ನಪಟ್ಟಣದಿಂದ ಮಾಗಡಿಯಿಂದ ಹುಬ್ಬಿಯಿಂದ ತುಮಕೂರಿಂದ ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರ ದೇವರಹಳ್ಳಿ ಇಂಥ ಎಲ್ಲ ಅನೇಕ ತಾಲೂಕುಗಳಿಂದ ಜಿಲ್ಲೆಯಿಂದಲೂ ಬಂದಿದ್ದಾರೆ ಅವ್ರಿಗೆ ನಾನು ವಿನಂತಿ ಮಾಡೋದಿಷ್ಟೇ ಈ ಸಮಾಜದ ಬಗ್ಗೆ ವಿಶ್ವಾಸ ಇರಲಿ ಈ ಸಮಾಜದ ಸರ್ವಾತ್ಮಕ ಅಭಿವೃದ್ಧಿಗೆ ನಿಮ್ಮ ಬೆಂಬಲ ಇರಲಿ ಇವರ ಸಾರಥ್ಯದಕ್ಕೆ ಯಾವತ್ತೂ ಸದಾ ಬೆನ್ನೆಲುಬಾಗಿರಿ ಸಮಾಜದ ಮಕ್ಕಳಿಗಾಗಿ ಈ ಒಂದು ಸಂಘ ವೇದಿಕೆ ಕೆಲಸ ಮಾಡ್ಲಿ ಅಂತ ಹೇಳಿ ಕಟ್ಟೆ ಕಡೆಯ ನಮ್ಮ ಸಮಾಜಕ್ಕೆ ಸರ್ಕಾರ ಯಾವುದೇ ಇರ್ಲಿ ಸಮಾಜದಿಂದ ಚಾಟಿ ಬೀಸುವಂತ ಕೆಲಸ ಆಗ್ಲಿ ಚಾಟಿ ಬೀಸಿ ಆ ಸಮಾಜದಲ್ಲಿರ್ತಕ್ಕಂಥ ಯಾವ್ದೋ ಸರ್ಕಾರ ಇರಲಿ ಅಲ್ಲಿನ ಕಾರ್ಯಕರ್ತರಿಗೆ ಅನುಕೂಲ ಆಗ್ಬೇಕು ಸರ್ಕಾರದ ನಿಗಮಗಳಲ್ಲಿ ಅವಕಾಶ ಸಿಗ್ಬೇಕು ಸರ್ಕಾರದ ಹುದ್ದೆಯಲ್ಲಿ ಸಿಗ್ಬೇಕು ಅನುದಾನ ಸಿಗ್ಬೇಕು ನಮ್ಮ ಸಮುದಾಯ ಭವನಗಳು ಅರ್ಧ ಬರ್ಧ ಎಲ್ಲ ನಿಂತಿವೆ ಈ ತರ ನಾನಾ ತರ ಅಭಿವೃದ್ಧಿಗೆ ಒಂದು ಈ ಒಂದು ವೇದಿಕೆ ಮಹಾಸಭಾ ಯಶಸ್ವಿ ಆಗ್ಲಿ ಅಂತ ಹೇಳಿ ನಾನು ಇವರಿಗೆ ಶುಭವನ್ನು ಹಾರೈಸ್ತೇನೆ ಸುಬ್ಬಣ್ಣವ್ರನ್ನ ಸಿ ಪಿ ಆಗಿ ನಿವೃತ್ತಿ ಆದ್ಮೇಲೆ ಅವರು ಸಮಾಜ ಮುಖಿ ಕೆಲಸ ಮಾಡ್ತಾರೆ ಅಂತ ವಿಶ್ವಾಸ ಇಟ್ಟು ನಾವು ಅವತ್ತು ನಾನೇ ಅವ್ರನ್ನ ಮಹಾಸಭಾದ ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದು ಇವತ್ತು ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ಸಾಕಷ್ಟು ಕೆಲಸ ಮಾಡಿದ್ರು ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡೋದಿಕ್ಕೆ ಯಾಕಾಗ್ಲಿಲ್ಲ ಅಂತ ನಾನು ಹೇಳಕ್ ಹೋಗಲ್ಲ ಆಗ್ಬೇಕಾಗಿತ್ತು ಅಂತ ನನ್ನ ಆಸೆ ಸಮಾಜ ಬಯಸ್ತಾ ಇದ್ರು ಸಮಾಜ ಪೂರ್ಕವಾಗಿ ಆ ಕೆಲಸ ಆಗ್ಲಿಲ್ಲ ಅಂತ ಇಡೀ ಸಮಾಜ ಎಲ್ಲ ಒಂದ್ ಕಡೆ ಚರ್ಚೆ ಇತ್ತು ಆ ಚರ್ಚೆಗೆ ಇವತ್ತು ಯತಶ್ರೀ ಆಡಿದಿವಿ ಅವರ ಸಹಕಾರವನ್ನ ಇವ್ರ ಮೇಲೆ ಸಮಾಜದ ಮೇಲಿರ್ಲಿ ನಿರಂತರವಾಗಿ ಅವೆಲ್ಲ ಸಮಾಜದಿಂದ ಕೆಲಸ ಮಾಡೋಣ ಸುಬರ್ಣ ಅವ್ರಿಗೆ ಧನ್ಯವಾದನ ಹೇಳ್ತೀನಿ ಇದು ತ್ರಿಗಳ ಕ್ಷತ್ರಿಯ ಮಹಾಸಭಾ ಅಂತ ಹನ್ನೊಂದು ವರ್ಷದಿಂದ ರಚನೆ ಆಗಿತ್ತು ಹಿಂದಿನ ಅಧ್ಯಕ್ಷರಾಗಿದ್ದಂತ ಸುಬ್ಬಣ್ಣ ಅವರು ಇದುವರೆಗೂ ಕೆಲಸ ಬಂದಿದ್ದಾರೆ ಮತ್ತು ಇವತ್ತು ಇಲ್ಲಿ ನಮ್ಮ ಜನಾಂಗದ ಮುಖ್ಯಸ್ಥರ ಸೇರಿ ಆ ಈ ಪುನರ್ರಚನೆ ಮಾಡ್ತಕ್ಕಂಥದ್ದು ಮತ್ತು ಇದಕ್ಕೆ ವೇಗ ಕೊಡಬೇಕು ಚೆನ್ನಾಗಿ ಇನ್ನೂ ಕೆಲಸ ಮಾಡುವಂತ ರೀತಿಯಲ್ಲಿ ಇದಾಗಬೇಕು ಅಂತ ಹೇಳಿ ಇದಕ್ಕಿಂತ ಹಿಂದೆ ಒಕ್ಕೂಟ ಆಯ್ತು ತಿಂಗಳ ಒಕ್ಕೂಟ ಈ ಒಕ್ಕೂಟ ಮತ್ತು ಈ ಮಹಾಸಭಾ ಮಾಡಿರ್ತಕ್ಕಂಥ ಉದ್ದೇಶ ಹಲವಾರು ಉಪಜಾತಿಗಳು ಎಲ್ಲ ಒಟ್ಟಿಗೆ ಇದ್ದು ನಮ್ಮ ಹಕ್ಕುಗಳನ್ನು ನಾವು ಪ್ರತಿಪಾದಿಸಬೇಕು ಅಂತ ಹೇಳಿ ಮತ್ತು ಸರ್ಕಾರ ಯಾವುದೇ ಬಂದ್ರು ಆ ಸರ್ಕಾರದ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಹೊತ್ಕೊಂಡು ಈ ಜನಾಂಗದ ಹೇಳಿಗೆ ಅದು ಶೈಕ್ಷಣಿಕ ಇರ್ಬೋದು ಸಾಮಾಜಿಕ ಇರ್ಬೋದು ಮತ್ತು ಆರ್ಥಿಕ ಇರ್ಬೋದು ಮತ್ತು ಕುಲಕಸುಗಳು ಇವತ್ತೆಲ್ಲ ಒತ್ತು ಕೊಡುವಂತ ರೀತಿಯಲ್ಲಿ ಕೆಲಸ ನಿರ್ವಹಿಸಬೇಕು ಅಂತ ಹೇಳಿ ಹಿಂದೆ ನಾವು ಈ ಮಹಾಸಭಾ ಮಾಡ ಈ ಮಹಾಸಭಾ ಆದ್ಮೇಲೆ ಸಾಕಷ್ಟು ಕೆಲಸ ಆಗಿದೆ ಅಂತ ನೋಡ್ತೀನಿ ಆದ್ರೆ ಒಂದು ನೀರು ಹೊಸ ನೀರು ಬರ್ತಾ ಇರಬೇಕಾಗಿ ಅದೇ ನೀರಲ್ಲಿ ಎಲ್ಲ ಆಗೋದಿಲ್ಲ ಹಾಗಾಗಿ ಇವತ್ತು ಹೊಸ ಅಧ್ಯಕ್ಷರ ಆಯ್ಕೆ ಮಾಡಿದ್ದಾರೆ ಒಂದು ಇದನ್ನ ಕಾನೂನಾತ್ಮಕವಾಗಿ ಎಲ್ಲ ಎಲ್ಲವನ್ನು ಸರಿಪಡಿಸ್ತಕ್ಕಂಥ ರೀತಿಯಲ್ಲಿ ನಮ್ಮ ಎಲ್ಲ ನಾಯಕರುಗಳು ಕೂಡಿ ಕ್ರಮ ತಗೋತಾರೆ ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ತಿಗಳ ಕ್ಷತ್ರಿಯ ಮಹಾಸಭಾ ತಿಗಳ ಕ್ಷತ್ರಿಯ ಸಮುದಾಯ ಅಗ್ನಿವಂಶ ಕ್ಷತ್ರಿಯ ಅಥವಾ ಅಗ್ನಿಕುಲ ಕ್ಷತ್ರಿಯ ಅಥವಾ ವನ್ನಿಕುಲ ಕ್ಷತ್ರಿಯ ಅಥವಾ ಪಡಿಯಾಚಿ ಶಂಭುಕುಲ ವನ್ನಿಕುಲ ಪಡಿಯಾಚಿ ಹೀಗೆ ಸುಮಾರು ಉಪ ಪಂಗಡಗಳು ಇವೆ ಬಹಳ ಇಂದಿನಿಂದ ನಮ್ಮ ಉದ್ದೇಶ ನಮ್ಮ ಗುರಿ ಏನಂತ ಹೇಳಿದ್ರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಈ ಸಮಾಜ ಇವತ್ತು ಮೂಲ ವಾಹಿನಿಗೆ ಬರಬೇಕು ಆ ದಿಕ್ನಲ್ಲಿ ಮಹಾಸಭಾ ಕೆಲಸ ಮಾಡ್ಬೇಕು ಅಂತಕ್ಕಂಥದ್ದು ಇವತ್ತು ನಮ್ಮ ಅಧ್ಯಕ್ಷರಾಗಿ ನಮ್ಮ ಈ ಒಂದು ನೇತೃತ್ವವನ್ನ ವೆಂಕಟೇಶ್ವರ್ಗೆ ಎಲ್ಲರೂ ಸೇರಿ ಜವಾಬ್ದಾರಿಯನ್ನ ಕೊಟ್ಟಿದ್ದೇವೆ ಎ ರಮೇಶ್ ಇದ್ದಾರೆ ಬಸವರಾಜ್ ಇದ್ದಾರೆ ನಮ್ಮ ಎಸ್ ಕೆ ಸಿದ್ದ ಅಧ್ಯಕ್ಷ ಇದ್ದಾರೆ ನಮ್ಮ ಯೋಗೇಂದ್ರ ನಮ್ಮ ಯೋಗಾನಂದ ಕುಮಾರ್ ಇದಾರೆ ಉದ್ದೇಶ ಇಷ್ಟಿದೆ ಎಕನಾಮಿಕಲಿ ಅಪ್ಲೇಟ್ ಮಾಡಬೇಕು ಕುಲಬಾಂಧವ್ರೆ ಈ ದಿವಸ ಏನು ನಮ್ಮ ಕೆಂಪೇಗೌಡರು ಕಟ್ಟಿದ ನಾಡಲ್ಲಿ ಕೆಂಪೇಗೌಡರ ಕೋಟೆಯನ್ನ ಇಡೀ ನಮ್ಮ ಜನಾಂಗದವರು ಸೇರ ಹೆಗಲ ಮೇಲೆ ಇಟ್ಟಿದ್ದಾರೆ ನಾನು ಅದನ್ನು ಬಾಹುಬಲಿ ತರ ಎತ್ಕೊಂಡು ಇಡೀ ರಾಜ್ಯ ಸುತ್ತಿ ಸಮಾಜ ಕಟ್ಟ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಇವತ್ತು ಹೇಳ್ತಾ ಇದ್ದೀನಿ ಯಾವುದೇ ಕಾರಣಕ್ಕೂ ನಾನು ಬಾಹುಬುಲಿ ತರದೆ ಓಡಾಡ್ತೀನಿ ಹುಲಿ ತರನೆ ಓಡಾಡ್ತೀನಿ ಯಾವುದೇ ಕಾರಣಕ್ಕೂ ಯಾವ್ದಕ್ಕೂ ಎದರೋದಿಲ್ಲ ಅನ್ನೋದು ಭಯ ಅನ್ನೋದು ನಾನು ಬ್ಲಡ್ ಅಲ್ಲೇ ಇಲ್ಲ ನಾನು ಯಾರ್ದು ಕೇರು ಮಾಡಲ್ಲ ಅನ್ಯಾಯ ಬಂದ್ರೆ ನ್ಯಾಯಕ್ಕೆ ಹೋಗಿ ನಾನು ಕಾಣಬೇಕಾದ್ರೆ ಗೊತ್ತಿನಿ ಅನ್ಯಾಯಕ್ಕೂ ಯಾವ್ದಕ್ಕೂ ಎದುರೋದ್ ಪ್ರಶ್ನೆ ಇಲ್ಲ ಎಲ್ಲಾ ನನ್ನ ತಿಗಳ ಸಮಾಜದ ಘನತೆಯ ಗೌರವವನ್ನ ಇಡೀ ರಾಜ್ಯದಲ್ಲಿ ಕಾಪಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಎಲ್ರಿಗೂ ಈ ಮಾಧ್ಯಮದ ಮುಖಾಂತರ ಆಶ್ವಾಸನ ನೀಡ್ತಾ ಇದ್ದೀನಿ ಈವತ್ತಿನ ದಿವಸ ಮಹಾಸಭಾ ಮತ್ತೆ ಹುಟ್ಟಿ ಬರ್ತಾ ಇದೆ ದಯವಿಟ್ಟು ಎಲ್ಲಾ ನಮ್ಮ ತಿಳಿದ ಜನಾಂಗದವರು ಏನೇ ತೊಂದರೆಗಳಿರ್ಲಿ ಮಹಾಸಭಾ ಇದೆ ಹಿಂದೆ ಮುಂದೆ ಇದೆ ನೀವು ಇಪ್ಪತ್ನಾಲ್ಕು ಗಂಟೆ ನಾವು ಸೇವೆ ಮಾಡಕ್ ಸಿದ್ಧ ಇದ್ದೀವಿ ಈಗ ಹೇಳ್ಬಿಟ್ಟು ನಾನು ಮಾತ್ರ ಮುಗಿಸ್ತೀನಿ ಜೈ ದ್ರೌಪದಮ್ಮ ಜೈ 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 ದ್ರೌಪದಿ ಮೊದಲನೇ ಸರ್ ನಾವೀಗ ಆಲ್ರೆಡಿ ನಾನು ಕೋಲಾರ ಜಿಲ್ಲಾ ಅಧ್ಯಕ್ಷನಾಗಿದ್ದೀನಿ ಅದೇ ರೀತಿಯಾಗಿ ರಾಜ್ಯ ಸಂಘದ ನಿರ್ದೇಶಕನಾಗಿದ್ದೀನಿ ನಾವೀಗ ಕೋಲಾರ ಜಿಲ್ಲೆಯಲ್ಲಿ ಅಧ್ಯಕ್ಷನ ಆದ್ಮೇಲೆ ನಾನೊಂದು ಶಬ್ದ ತಗೊಂಡೆ ಇಡೀ ರಾಜ್ಯದಲ್ಲಿ ನಮ್ಮ ಜನಾಂಗ ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿದ್ದಾರೆ ಏನಾದ್ರು ಮಾಡಿ ಈಗಾಗಲೇ ನಾವು ಕೋಲಾರ ಜಿಲ್ಲೆಯಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಬೇಕಂತ ಹೇಳ್ಬಿಟ್ಟು ಹದ್ನಾಲ್ಕು ಎಕರೆ ಜಮೀನ್ಗೆ ನಾವು ಅಡ್ವಾನ್ಸ್ ಕೊಟ್ಟಿದ್ದೀವಿ ಈಗ ಆ ಕೆಲ್ಸದಲ್ಲಿ ಇರೋದ್ರಿಂದ ಈ ಎಲ್ಲಾ ಮುಖಂಡರು ಸೇರ್ಕೊಂಡು ಮುಂದೆ ಏನ್ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ತೀರ್ಮಾನ ತಗೋತೀವಿ ಉದ್ದೇಶ ಅಂತಂದ್ರೆ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಮೇಜರ್ ಆಗಿ ನಾವು ಎಲ್ಲಾ ರಂಗದಲ್ಲೂ ನಾವು ವಿದ್ಯಾವಂತರ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಅಂದ್ರೆ ಸಮಾಜವನ್ನ ಎಲ್ಲ ರಂಗದಲ್ಲೂ ನಾವು ರಾಜಕೀಯ ರಾಜಕೀಯವಾಗಿರಬಹುದು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸರ್ವಾಂಗಿಣಿಯಾದ್ರು ಸಮಾಜವನ್ನ ಮೇಲೆ ಕೆಲಸವನ್ನು ಮಾಡ್ಬೇಕು ಏನ್ ಇವತ್ತು ಹಿರಿಯರೆಲ್ಲ ನಮ್ಮ ಮೇಲೆ ಗೌರವ ಬಿಟ್ಟು ಒಂದು ಖಂಡಿತ ಉಳಿಸ್ಕೊಳ್ತೀವಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ಏನು ಇವತ್ತು ನಮ್ಮ ಈ ಒಂದು ಸಂಘ ಏನಿದೆ ಏನ್ ನಮ್ಮ ಅಖಿಲ ಕರ್ನಾಟಕ ಮಹಾಸಭಾ ಅಂತ ಹೇಳಿ ಮಹಾಸಭಾ ಖಂಡಿತ ಅದನ್ನ ಕೆಲಸರನ್ನ ತರ್ತೀವಿ ಅವರ ನಂಬಿಕೆಗೆ ನಾವು ಚುತಿ ಬರತ್ತ ನಡ್ಕೊಂತೀವಿ ಮೊದ್ಲು ಖಂಡಿತ ಈ ಒಂದು ಸಂಘವನ್ನ ಸಶಕ್ತರಾಗಿ ಮಾಡ್ತಕ್ಕಂಥ ಮಾತನ್ನ ಕೊಡ್ತೀವಿ